ಭಾರತ ಮತ್ತು ಪಾಕಿಸ್ತಾನ ಮ್ಯಾಚ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಇಡೀ ಭಾರತದ ಜನರು ತಿರಸ್ಕರಿಸಿದ್ದಾರೆ, ಮ್ಯಾಚ್ ನೋಡಲ್ಲ ಅಂತ ಹೇಳಿ ಟಿಕೆಟ್ ಕ್ಯಾನ್ಸಲ್ ಮಾಡಿದ್ದಾರೆ. ಆದ್ರೆ ತೀರ್ಮಾನ ಮಾಡೋದು ಯಾರು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಬೋರ್ಡ್ ಅಧ್ಯಕ್ಷರಾಗಿ ಅಮಿತ್ ಶಾ ಪುತ್ರ ಇದ್ದಾರೆ, ಬಾಯಲ್ಲಿ ಮಾತ್ರ ಪಾಕಿಸ್ತಾನ ಅಂತಾರೆ, ಅವರ ಜೊತೆಗೆ ಮ್ಯಾಚ್ ಆಡಿಸ್ತಾ ಇದ್ದಾರೆ. ಆದ್ರೂ ಮ್ಯಾಚ್ ಆಡಿಸೋದು ಅವರಿಗೆ ಬಿಟ್ಟ ವಿಚಾರ, ಕೇವಲ ಮತಕ್ಕಾಗಿ ಅವರು ಮಾತನಾಡ್ತಾರೆ, ಅವರು ಪಾಕಿಸ್ತಾನದ ಪರವಾಗಿಯೇ ಇದ್ದಾರೆ ಅಂತ ಹೇಳಿ ಚಲುವರಾಯಸ್ವಾಮಿ ಕಿಡಿಕಾರಿದ್ದಾರೆ.
ಭಾರತದ ಜನ ರೆಫ್ಯೂಸ್ ಮಾಡಿದ್ದಾರೆ. ನಾವು ಟಿ ವಿ ನೋಡಲ್ಲ, ನಾವು ಟಿಕೆಟ್ ತಗೊಳ್ಳಲ್ಲ, ನಮಗೆ ಪಾಕಿಸ್ತಾನದವ್ರ ಮೇಲೆ ಆಡಬಾರ್ದಂತ. ಈಗ ಡಿಸೈಡ್ ಮಾಡಬೇಕಾದ್ರೆ ಯಾರು? ಅದರ ಬೋರ್ಡಿನ ಅಧ್ಯಕ್ಷರು ಅಮಿತ್ ಶಾ ಮಗ ಮತ್ತು ಕೇಂದ್ರ ಸರ್ಕಾರ, ಇವರಿಬ್ಬರೇ ತೀರ್ಮಾನ ತಗೋಬೇಕು. ಬರೀ ಬಾಯಲ್ಲಿ ಪಾಕಿಸ್ತಾನ ಅದು ಇದು ಅಂತ ಮಾತನಾಡೋರು, ರಾಷ್ಟ್ರದ ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡೋದು ಅವ್ರು ತೀರ್ಮಾನ ಮಾಡಬೇಕಾಗಿದೆ. ಅದು ಇವತ್ತಿನ ಜನಾಭಿಪ್ರಾಯಕ್ಕೆ ಮನ್ನಣೆ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಪ್ರಜಾಪ್ರಭುತ್ವದ ದೇಶ ಕೊಡಬೇಕು. ಏನು ತೀರ್ಮಾನ ತಗೋತಾರೆ? ತಗೋಬೇಕಲ್ಲ ಅವರು. ಏನು ತೊಗೊಂಡ್ರು ನಂಗೆ ಗೊತ್ತಾಗಲಿಲ್ಲ. ಮಧ್ಯಾಹ್ನ ತಗೋತಾರೆ ಅಂತಿದ್ರು,
ಏನು ತೊಗೊಂಡಿಲ್ಲ ಸರ್, ಆಡ್ತಾ ಇದ್ದಾರೆ ಮ್ಯಾಚ್.
ಮತ್ತು ಅಲ್ಲಿಗೆ ಇವರು ಜನಾಭಿಪ್ರಾಯಕ್ಕೆ ವಿರುದ್ಧವಾಗಿ ಅವರೇ ಬಿ ಜೆ ಪಿ.